Thank you, sir, for your dignified speech. Now, I request our Anjan Kumar sir to present their valuable words.
ಎಲ್ಲರಿಗೂ ನಮಸ್ಕಾರ. ಎನ್ ಸಿ ಆರ್ ಕಲಾ ವಿಭಾಗ ಶಾಲಾ ವಾರ್ಷಿಕೋತ್ಸವ ಸಮಾರಂಭದ ವೇದಿಕೆಯಲ್ಲಿ ಉಪಸ್ಥಿತರು ಉಪಸ್ಥಿತರಿರುವಂತಹ ಶ್ರೀ ಗೌರಿಶಂಕರ ಸ್ವಾಮೀಜಿಯವರೇ ಹಾಗೂ ನಂಜುಂಡೇಗೌಡರವರೇ ಹಾಗೂ ಖ್ಯಾಲ ಖ್ಯಾತ ಚಲನಚಿತ್ರ ನಟರಾದಂತಹ ಧರ್ಮರವರೇ ಹಾಗೂ ನಮ್ಮ ಆತ್ಮೀಯ ಸಹೋದರರಂತ ರಾಜಿ ರಾಜೇಶ್ ಗೌಡ್ರೆ, ಇಂದು ಈ ಶಾಲೆಯ ಶಿಕ್ಷಕರು ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಎಷ್ಟು ಶ್ರಮ ಪಡ್ತಿದ್ದಾರೆ ಅನ್ನೋದು ನೋಡಿದಾಗ, ಈ ಕಾರ್ಯಕ್ರಮ ನೋಡಿದಾಗಲೇ ಗೊತ್ತಾಗ್ತದೆ. ನಾನು ಅವರಿಗೆ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ. ನಿಮ್ಮ ಶ್ರಮದಿಂದಲೇ ಇಲ್ಲಿ ನಾವು ಇಷ್ಟು ಚೆನ್ನಾಗಿ ಮಕ್ಕಳು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ ಭಾವಿಸ್ತಾ ಇದ್ದೇನೆ. ಪೋಷಕರಿಗೆ ನಾವೊಂದು ಕಿವಿ ಮಾತು ಹೇಳೋದೇನು ಅಂದ್ರೆ, ಇವತ್ತು ಎಲ್ಲ ತುಂಬಾ ಸ್ಪರ್ಧೆಯ ಕಾಲದಲ್ಲಿ ಬರ್ತಾ ಇದ್ದೀವಿ. ಎಲ್ರಿಗೂ ತಮ್ಮ ಮಕ್ಕಳು ಮುಂದೆ ಬರಬೇಕು, ದೊಡ್ಡ ಸಾಧನೆ ಮಾಡಬೇಕು ಅನ್ನೋದು ಎಲ್ರಿಗೂ ತಮ್ಮ ಆಸೆ ಆಗಿರುತ್ತೆ. ಆದ್ರೆ ಮಕ್ಕಳ ಮೇಲೆ ಅತಿಯಾದ ಒತ್ತಡ ಹಾಕ್ಬೇಡಿ. ಯಾ ಅವ್ರಿಗೆ ಯಾವ ವಿಷಯ ಅನ್ನೋದನ್ನ ನೋಡಿ ಅವರಿಗೆ ಅವ್ರು ಕಲಿಯೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಮಕ್ಕಳ ಜೊತೆ ಸ್ವಲ್ಪ ಫ್ರೀ ಆಗಿದ್ದಾಗ ಎಲ್ಲರೂ ಮಾತಾಡಿ, ವಿಷಯ ಹಂಚ್ಕೊಳ್ಳಿ. ಅವ್ರಿಗೆ ಹಣ ಸೌಲಭ್ಯಗಳೆಲ್ಲ ಕೊಡೋದಕ್ಕಿಂತ ಮುಖ್ಯವಾಗಿ ಅವ್ರ ಒಟ್ಟಿಗೆ ಮಕ್ಕಳ ಭವಿಷ್ಯ ಏನ್ ಮಾಡ್ಬೇಕು ಅನ್ನೋ ರೂಪಿಸೋದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ನಾನು ವಕೀಲ ವೃತ್ತಿಯಲ್ಲಿ ಇದ್ದು ಪ್ರತಿದಿನ ನ್ಯಾಯ ನ್ಯಾಯ- ನ್ಯಾಯಾಲಯದಲ್ಲಿ ಸತ್ಯ, ನ್ಯಾಯ, ಪ್ರಾಮಾಣಿಕತೆಗಳ ಮಹತ್ವವನ್ನು ನೋಡ್ತಾ ಇದ್ದೀನಿ. ಸಮಾಜದಲ್ಲಿ ಶಾಂತಿ ಇರಬೇಕು, ನ್ಯಾಯ ಇರಬೇಕು. ಆದ್ರೆ ಮುಂದಿನ ಪೀಳಿಗೆಗೆ ಒಳ್ಳೆಯ ಮೌಲ್ಯಗಳನ್ನು ಬೆಳಿಬೇಕು. ಆ ಕೆಲಸ ಶಾಲೆಗಳಿಂದಲೇ ಶುರುವಾಗಬೇಕು ಅಂತ ನನ್ನ ಆಶಯ. ನಿಮ್ಮ ಈ ಸಂದರ್ಭದಲ್ಲಿ ಇನ್ನು ಮುಂದೆ ಒಳ್ಳೆ ಮಕ್ಕಳಿಗೆ ಶಿಕ್ಷ ಶಿಕ್ಷಣ ಕೊಡಿ, ಶಿಕ್ಷಕರು ಇನ್ನೂ ಬಲವಾಗ್ಲಿ, ಮಕ್ಕಳ ಭವಿಷ್ಯ ಉಜ್ವಲಾಗ್ಲಿ ಎಂದು ಹಾರೈಸ್ತೀನಿ. ಎಲ್ಲರಿಗೂ ವಂದನೆಗಳು. ನನ್ನ ಇಲ್ಲಿ ಕರೆದೇ ಅವಕಾಶ ಮಾಡಿಕೊಟ್ಟಂತ ನಮ್ಮ ಸ್ನೇಹಿತರಂತ ರಾಜೇಶ್ ಗೌಡ್ರಿಗೆ ತುಂಬ ಹೃದಯ ಧನ್ಯವಾದಗಳು. Thank you very much.
ಅವ್ರನ್ನ ಹುರಿದುಂಬಿಸ್ಬೇಕು, ಮತ್ತೆ ಮುಂದಿನ ಪೀಳಿಗೆಗೂ ಸಹ ಅದು ಒಂದು ಮೈಲಿಗಲ್ಲಾಗ್ಬೇಕು. ಚಪ್ಪಾಳೆಗಳು, ಅದ್ದೂರಿಯಾದ ಚಪ್ಪಾಳೆಗಳು ಬರಬೇಕು. Huge round of applause to our students. Thank you, dignitaries.
ಎಲ್ಲ ಅತಿಥಿ ಗಣ್ಯರಿಗೂ ಧನ್ಯವಾದಗಳು.